ದೇವರು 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 ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತೆ. ಲೋ ಬಚ್ಚಾ, ನೀನು ದೇವ್ರು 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 ಅನ್ಕೊಂಡಿದ್ದಿದ್ರೆ ಇವತ್ತು ಯಾವ್ದೋ ಒಂದು ಜಮೀನಲ್ಲಿ ಜೀತಗಾರಿಕೆ ಮಾಡ್ಬೇಕಾಗಿತ್ತು ನೀನು. ಇವತ್ತು ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಆಗಿ ಇರೋದಕ್ಕೇನೆ ಇವತ್ತು ಮಿನಿಸ್ಟರ್ ಆಗಿದೆಯಲ್ಲೋ ಕಣೆ, ಲೋಫರ್ ನನ್ನ ಮಗನೇ. ಇವತ್ತು ಇಡೀ ದಲಿತರು ಒಂದಾದ್ರೆ ವಿಧಾನಸೌಧ ನಡುಗುತ್ತೆ, ಪಾರ್ಲಿಮೆಂಟ್ ನಡುಗುತ್ತೆ. ನಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ. ಇಡೀ ದೇಶದ ಜನರು, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಒಗ್ಗಟ್ಟಾದ್ರೆ ಗಂಟು ಮೂಟು ಕಟ್ಕೊಂಡು ಎಲ್ಲಿಂದ ಬಂದಿದೀಯ ನೀನು ಅಲ್ಲಿಗೆ ಓಡೋಗ್ಬೇಕಾಗ್ತದೆ ಮಗನೇ. ಎಷ್ಟು ಸೊಕ್ಕು ನಿನಗೆ. ಅದು ಏನ್ ಮನೆಯಲ್ಲಿ ಮಾತಾಡಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದೆಯಲ್ಲ, ನಿನ್ಗೆ ಯಾರು ಕೊಟ್ಟ ಧೈರ್ಯ? ಇದನ್ನ ಕಣ್ ಮುಚ್ಕೊಂಡು ಕೂತಿದನಲ್ಲ ಮೋದಿ, ಒಬ್ಬ ಪ್ರೈಮ್ ಮಿನಿಸ್ಟರ್. ಏನಪ್ಪ ಮಾಡ್ತಾ ಇದೀಯಾ ಮಿಸ್ಟರ್ ಮೋದಿ? ಕಳ್ಳೆಪುರಿ ತಿಂತಾ ಇದೀಯ ನೀನು? ಇವತ್ತು ಮೋದಿ ನೀನು ಟೀ ಮಾರ್ಕೊಂಡಿರ್ಬೇಕಾಗಿತ್ತು. ಇವತ್ತು ಟೀ ಮಾರ್ಕೊಂಡಿರ್ಬೇಕಾಗಿರೋ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದೆಯಾ? ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಕಣ್ ಮುಚ್ಕೊಂಡು ಕೂತಿದೆಯಲ್ಲೋ ನೀನು. ಇವತ್ತು ಇಡೀ B J P and N D A partners, ಇದು not only Amith Shah ಹೇಳಿರ್ತಕ್ಕಂಥದ್ದಲ್ಲ, ಬಿಜೆಪಿ ಮತ್ತು Amith Shah with N D A partners ಹೇಳಿರ್ತಕ್ಕಂಥ ಮಾತಿದು. ಎನ್ ಡಿ ಎಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅಂಗಸಂಸ್ಥೆ, ಅಂಗಪಕ್ಷಗಳು, ಅವ್ರ ಕೈಯಲ್ಲಿ ಹೇಳಿರ್ತಕ್ಕಂಥ ಮಾತು. ಆಗ್ಲೇ ಹೇಳ್ತಾ ಇದ್ರು ಅಣ್ಣ ಅವರು, ಇದು not only ಏನೋ ಆ ಅಮಿತ್ ಶಾ ಎಲ್ಲ ಹೇಳಿರೋದು, ಅಮಿತ್ ಶಾ ಹೇಳಿದಾರೆ ಅಂತಂದ್ರೆ ಇಡೀ ದೇಶ ಹೇಳ್ದಂಗೆ ಅಂತ ಇಡೀ ದೇಶ ಹೇಳ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ನಾವೇನಾದ್ರೂ ಕೈ ಕಟ್ಕೊಂಡು ಮನೆಯಲ್ಲಿ ಕೆಲಸ ಮಾಡ್ತೀವಿ. ನನ್ನ ಜೈಕಾರ ಹಾಕಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಜಿಂದಾಬಾದ್ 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 ಜಿಂದಾಬಾದ್. ಏನೇ ಬರಲಿ, ಯಾರೇ ಬರಲಿ, ಸಿ ಎಂ ಬರಲಿ, ಪಿ ಎಂ ಬರಲಿ, ಅಮಿತ್ ಶಾ ಬರಲಿ, ಅವನ ಅಪ್ಪ ಬರಲಿ, ಅವನ ತಾತ ಬರಲಿ, ಅವನ ಮುತ್ತಾತ ಬರಲಿ, ಅವನ ಕುಟುಂಬ ಬರಲಿ, ಏನೇ ಬರಲಿ, ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.